ಜೈ ಸೀತಾರಾಮ್. ಇಂದಿನ ಉದ್ಯೋಗದ ಸುದ್ದಿ: S D A, F D A, account assistants ಹಲವಾರು ಹುದ್ದೆಗಳನ್ನು ವಕೀಲರ ಸಂಘ ಬೆಂಗಳೂರು ನೇಮಕಾತಿ ಇವರು ಕರೆದಿದ್ದಾರೆ. ಈ ಹುದ್ದೆಗಳ ವಿವರಗಳನ್ನು ಸಂಪೂರ್ಣವಾಗಿ ನಾನು ನಿಮಗೆ ನೀಡ್ತೀನಿ ಸ್ನೇಹಿತರೆ. ಏಳನೇ ತರಗತಿ, ಹತ್ತನೇ ತರಗತಿ, ಎನಿ ಡಿಗ್ರಿ, ಗ್ರಂಥಾಲಯ ಡಿಗ್ರಿ, ಈ ಥರ ಡಿಗ್ರಿಗಳನ್ನು ಓದಿರೋರಿಗೆ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ಸಂಪೂರ್ಣ ಮಾಹಿತಿಗಳನ್ನು ನಾನೀಗ ನಿಮಗೆ ನೀಡ್ತೀನಿ ಸ್ನೇಹಿತರೆ. ಯಾರೂ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಹಿಂದೆ ಮೊದಲು ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಾವು ಕೊಡ್ತಿರೋ ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಅಲ್ಲೇ ಉತ್ತರವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ಈ ಉದ್ಯೋಗದ ಸುದ್ದಿ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ಸಹೋದರರಿಗೆ, ಸಹೋದರರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋ ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ. ನಮ್ಮ ಚಾನಲ್ನ ವಿಶೇಷತೆ ಏನು ಅಂದರೆ, ಉದ್ಯೋಗದ ಸುದ್ದಿಗಳನ್ನು ಕೊಡೋದ್ರ ಜೊತೆ ಜೊತೆಯಲ್ಲಿ ಮೊಬೈಲ್ ಮೂಲಕವೇ ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕೋದು ಮತ್ತು ಇದಕ್ಕೆ ಏನು ಓದಬೇಕು ಅನ್ನೋ ಮಾಹಿತಿಗಳನ್ನು ಕೊಡುವಂಥ ಭಾರತ ದೇಶದ ಹೆಮ್ಮೆಯ ಏಕೈಕ ಯೂಟ್ಯೂಬ್ ಚಾನಲ್ ಇದು, Nagaraj Konanur ಯೂಟ್ಯೂಬ್ ಚಾನಲ್. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗಿದ್ರೆ ಈಗ ಉದ್ಯೋಗದ ಮಾಹಿತಿಗಳನ್ನು ನಾನೀಗ ನಿಮಗೆ ನೀಡ್ತೀನಿ ಸ್ನೇಹಿತರೆ. ನೇಮಕಾತಿ ಇಲಾಖೆ ಬಂದು ವಕೀಲರ ಸಂಘ ಬೆಂಗಳೂರು. ಹುದ್ದೆ ಹೆಸರು ಸೀನಿಯರ್ ಅಸಿಸ್ಟೆಂಟ್ ಹುದ್ದೆ ಅಂತ ಕರೀತಾರೆ ಸ್ನೇಹಿತರೆ. ಅಕೌಂಟೆಂಟ್ ಹುದ್ದೆ ಅಂತ ಕರೀತಾರೆ. ಗ್ರಂಥಪಾಲಕರ ಹುದ್ದೆಗಳನ್ನು ಕರೆದಿದ್ದಾರೆ, ಅಟೆಂಡರ್ ಹುದ್ದೆಗಳನ್ನು ಕರೆದಿದ್ದಾರೆ, ಹಾಗೆ ಸ್ವೀಪರ್ಸ್ ಹುದ್ದೆಗಳನ್ನು ಕರೆದಿದ್ದಾರೆ ಸ್ನೇಹಿತರೆ. ಇದಕ್ಕಾಗಿ ನಿಮ್ಮ ವಿದ್ಯಾರ್ಹತೆ ಬಂದು ಒಂದು ಎನಿ ಡಿಗ್ರಿ ಕೇಳಿದರೆ, ಕಂಪ್ಯೂಟರ್ ಜ್ಞಾನ ಕೇಳಿದರೆ, ಅದ್ರ ಜೊತೆ ಬಿ ಕಾಮ್ ಡಿಗ್ರಿ ಕೇಳಿದರೆ, ಆ ಬಿ ಕಾಮ್ ಡಿಗ್ರಿನಲ್ಲಿ ಕಂಪ್ಯೂಟರ್ ಜ್ಞಾನ ಕೇಳಿದರೆ, ಲೈಬ್ರರಿ ಡಿಗ್ರಿ ಕೇಳಿದರೆ, ಹತ್ತನೇ ತರಗತಿ ಪಾಸ್ ಕೇಳಿದರೆ, ಏಳನೇ ತರಗತಿ ಪಾಸ್ಕನ್ನ ಕೇಳಿದರೆ ಸ್ನೇಹಿತರೆ. ಹಾಗಿದ್ರೆ ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ ಅಂದರೆ, ಅವ್ರು ನೀಡಿರುವಂಥ ವಿಳಾಸಕ್ಕೆ ನೇರವಾಗಿ ನೀವು ಹೋಗಿ ಖುದ್ದಾಗಿ ಅಪ್ಲಿಕೇಶನ್ನ ಕೊಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ. ಆ ವಿಳಾಸ ಏನು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಸ್ನೇಹಿತರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳ್ತಾರೆ ಸ್ನೇಹಿತರೆ. ಹೀಗೆ ಅಪ್ಲಿಕೇಶನ್ಗಳನ್ನು ನೀವು ಮೂವತ್ತೊಂದರ ತನಕ ಕೂಡ ತೊಗೊಂಡೋಗಿ ಕೊಡ್ಬೋದು ಸ್ನೇಹಿತರೆ. ಹಾಗಿದ್ರೆ ಹೇಗೆ ಈ ಅಪ್ಲಿಕೇಶನ್ಗಳನ್ನೆಲ್ಲ ತೊಗೊಂಡೋಗಿ ಕೊಡೋದು? ಅವರ ಅಡ್ವರ್ಟೈಸ್ಮೆಂಟ್ ಕಾಪಿ ಈ ಥರ ಇದೆ ಸ್ನೇಹಿತರೆ. ವಕೀಲರ ಸಂಘ ಬೆಂಗಳೂರು, ವಕೀಲರ ಸಂಘ, ವಕೀಲರ ಭವನ, ಮೂರನೇ ಮಹಡಿ, Bengaluru five six triple zero nine. Phone number ಕೊಟ್ಟಿದ್ದಾರೆ ಸ್ನೇಹಿತರೆ, zero eight zero triple two four zero six seven three ಅಂತ ಹೇಳಿದ್ದಾರೆ ಸ್ನೇಹಿತರೆ. ಪ್ರಕಟಣೆ ಈ ರೀತಿಯಾಗಿದೆ. ಕೆಳಕಂಡ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಸಂಜೆ ಐದು ಗಂಟೆಗೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಿದ್ರೆ ಹುದ್ದೆಗಳ ಹೆಸರುಗಳು, ವಿದ್ಯಾರ್ಹತೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಮೊದಲನೇ ಹುದ್ದೆ ಬಂದು ವ್ಯವಸ್ಥಾಪಕ ಹುದ್ದೆ ಅಂತ ಕರೀತಾರೆ ಸ್ನೇಹಿತರೆ. ಈ ವ್ಯವಸ್ಥಾಪಕ ಹುದ್ದೆಗೆ ಯಾವುದಾದ್ರೂ ಒಂದು ಪದವಿ ಜೊತೆಗೆ ಕಂಪ್ಯೂಟರ್ ಜ್ಞಾನ ಮತ್ತು ಅಕೌಂಟ್ಸ್ ಬಗ್ಗೆ ತಿಳುವಳಿಕೆಯಿಂದ ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಸಾಮಾನ್ಯ ಜ್ಞಾನ ಮತ್ತು ಕೆಲಸ ಮಾಡಿದ ಅನುಭವ ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಎರಡನೇ ಹುದ್ದೆ ಬಂದು ಅಕೌಂಟೆಂಟ್ ಹುದ್ದೆ. ಅದು ಕಾಮರ್ಸ್, ವಾಣಿಜ್ಯ ವಿದ್ಯಾ ವಿಭಾಗದಲ್ಲಿ ಪದವಿಯನ್ನು ಹೊಂದಿರಬೇಕು, ಬಿ ಕಾಮ್ ಓದಿರಬೇಕು, ಕಂಪ್ಯೂಟರ್ ಜ್ಞಾನ ಮತ್ತು ಟ್ಯಾಲಿಯಲ್ಲಿ ಅನುಭವ ಇರಬೇಕು, ಅಕೌಂಟ್ಸ್ ಬಗ್ಗೆ ತಿಳುವಳಿಕೆ ಇರಬೇಕು, ಸಾಮಾನ್ಯ ಜ್ಞಾನ ಇರಬೇಕು ಮತ್ತು ಕೆಲಸ ಮಾಡಿದ ಅನುಭವ ಇರಬೇಕು, ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ ಸ್ನೇಹಿತರೆ. ಮೂರನೇ ಹುದ್ದೆ ಬಂದು ಟೈಪಿಸ್ಟ್, ಬೆರಳಚ್ಚುಗಾರರ ಹುದ್ದೆ ಅಂತ ಕರೀತಾರೆ. ಯಾವುದಾದ್ರೂ ಒಂದು ಪದವಿ ಜೊತೆಗೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಬೆರಳಚ್ಚು ಹಾಗೂ ಶೀಘ್ರಲಿಪಿಯಲ್ಲಿ ಅರ್ಹ ಪ್ರಮಾಣ ಪತ್ರ ಹೊಂದಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗೆ ಇವರು ಕೂಡ ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ನಾಲ್ಕನೇ ಹುದ್ದೆ ಬಂದು ಸೀನಿಯರ್ ಅಸಿಸ್ಟೆಂಟ್ ಹುದ್ದೆಗಳು. ಈ ಹುದ್ದೆಗೆ ಸ್ನೇಹಿತರೆ ಯಾವುದಾದ್ರೂ ಒಂದು ಪದವಿ ಆಗಿರಬೇಕು, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ನಿಮಗೆ ಓದೋದಕ್ಕೆ ಬರೀಲಿಕ್ಕೆ ಬರಬೇಕು ಅಂತ ಹೇಳ್ತಾರೆ, ಕಂಪ್ಯೂಟರ್ ಜ್ಞಾನ ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಹುದ್ದೆಯ ಸಂಖ್ಯೆ ಐದು ಬಂದು ಗ್ರಂಥಪಾಲಕರ ಹುದ್ದೆಗಳನ್ನು ಕರೆದಿದ್ದಾರೆ ಸ್ನೇಹಿತರೆ. ಇದಕ್ಕೆ ಲೈಬ್ರರಿ ಡಿಗ್ರಿ ಆಗಿರಬೇಕು, ಹಾಗೆ ಗ್ರಂಥಾಲಯದಲ್ಲಿ ವರ್ಕ್ ಮಾಡಿರೋ ಅನುಭವ ಹೊಂದಿರಬೇಕು, ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಮುಂದಿನ ಹುದ್ದೆ ಬಂದು ಅಟೆಂಡರ್ ಹುದ್ದೆ, ಮೂರು ಹುದ್ದೆಗಳನ್ನು ಕರೆದಿದ್ದಾರೆ. ಪುರುಷರಿಗೆ ಮಾತ್ರ ಅಂತ ಹೇಳಿದರೆ ಅಟೆಂಡರ್ ಹುದ್ದೆ ಮಾತ್ರ ಕಂಡೀಷನ್ ಹಾಕಿದರೆ ಪುರುಷರ ಹುದ್ದೆ ಅಂತ. ಮೇಲೆ ಐದು ಹುದ್ದೆಗಳಿಗೆ ಯಾವುದೇ ಕಂಡೀಷನ್ ಇರಲ್ಲ, ಪುರುಷ ಮತ್ತು ಮಹಿಳೆ ಇಬ್ಬರು ಕೂಡ ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ಇದಕ್ಕೆ ಅಟೆಂಡರ್ ಹುದ್ದೆಗೆ ಹತ್ತನೇ ತರಗತಿ ಪಾಸಾಗಿರಬೇಕು, ಓದಲು ಬರಲು ಬರಬೇಕು ಅಂತ ಹೇಳ್ತಾರೆ. ಸಾಮಾನ್ಯ ಜ್ಞಾನ ಇರಬೇಕು, ದೇಹ ದೃಢವಾಗಿರಬೇಕು ಅಂತ ಹೇಳ್ತಾರೆ. ಅಂದರೆ ಫಿಸಿಕಲ್ ಫಿಟ್ ಆಗಿರಬೇಕು, ಯಾವುದೇ ಕಾಯಿಲೆಗಳಿಗೆ ಒಳಗಾಗಿರಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಕೊನೆಯ ಹುದ್ದೆ ಸ್ವೀಪರ್ಸ್ ಹುದ್ದೆಗಳೇ, ಅಂದರೆ ಸ್ವಚ್ಛಗೊಳಿಸುವವರು ಹುದ್ದೆ. ಇದಕ್ಕಾಗಿ ಏಳನೇ ತರಗತಿಯನ್ನು ನೀವು ಓದಿರಬೇಕು, ಸಾಮಾನ್ಯ ಜ್ಞಾನ ಆಗಿರಬೇಕು, ದೇಹ ಇದಕ್ಕೆ ಸದೃಢವಾಗಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಇಷ್ಟು ಹುದ್ದೆಗಳನ್ನು, ಏಳು ಹುದ್ದೆಗಳನ್ನು ಕರೆದಿದ್ದಾರೆ ಸ್ನೇಹಿತರೆ. ಒಟ್ಟು ಹುದ್ದೆಗಳು ಬಂದು ಎಂಟರಿಂದ ಹತ್ತು ಹುದ್ದೆಗಳನ್ನು ಕರೆದಿದ್ದಾರೆ. ಈ ಹುದ್ದೆಗಳ ಸಂಪೂರ್ಣ ಮಾಹಿತಿಗಳನ್ನು ನಾನು ನಿಮಗೆ ನೀಡಿದ್ದೀನಿ ಸ್ನೇಹಿತರೆ. ಎಲ್ಲಿ ಅಡ್ರೆಸ್ಸು, ಯಾವ ಡೇಟ್ ಒಳಗಡೆ, ಎಷ್ಟು ಸಮಯದೊಳಗೆ ನೀವು ಇದನ್ನು ತಗೊಂಡು ಕೊಡಬೇಕು ಅಂತ ಹೇಳಿ ಹೇಳಿದ್ದೀನಿ ಸ್ನೇಹಿತರೆ. ಈ ಹುದ್ದೆಗಳ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಪ್ರಶ್ನೆಗಳು ಅಭಿಪ್ರಾಯಗಳೇನಿದ್ರು ಕಮೆಂಟ್ ಮಾಡಿ. ಹಾಗೆ ಈ ಉದ್ಯೋಗದ ಸುದ್ದಿಗಳು ನಿಮ್ಮ ಸ್ನೇಹಿತರಿಗೆ ಸಹಾಯ ಆಗುತ್ತೆ ಅಂತ ಅನ್ನೋದಾದರೆ ಈ ಉದ್ಯೋಗದ ಸುದ್ದಿಗಳನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಜೈ ಸೀತಾರಾಮ್.